ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರುವಂತೆ ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಔಷಧಿ ಪದಾರ್ಥಗಳನ್ನು ಬಳಸಿ, ದಿನನಿತ್ಯ ಬಳಸ್ತಕ್ಕಂಥ ಪದಾರ್ಥಗಳನ್ನೇ ಔಷಧಿ ಪದಾರ್ಥಗಳನ್ನೇ ಆಗಿ ಯಾವ ರೀತಿ ನಾವು ಬಳಸ್ಬೋದು ಅಂತ ಒಂದು ಸಂಕ್ಷಿಪ್ತವಾದ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ಎಲ್ಲ ವಿಡಿಯೋಗಳು, ಎಲ್ಲ ಎಪಿಸೋಡ್ಗಳು ಮತ್ತು ಈ ಎಲ್ಲ ವಿಷಯಗಳು ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ತಿಳಿಸ್ಕೊಡಿ. ಏಕೆಂದರೆ ತುಂಬ ಅತ್ಯುತ್ತಮವಾದ ಒಂದು ವಿಷಯಗಳನ್ನು ತುಂಬ ಸಂಕ್ಷಿಪ್ತವಾಗಿ ಸರಳವಾಗಿ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲೂ ಕೂಡ ಅನೇಕ ಆರೋಗ್ಯದ ಸಮಸ್ಯೆಗೆ, ಅನೇಕ ದುಶ್ಚಟಗಳಿಗೆ ಮತ್ತು ಜಾನುವಾರುಗಳ ಆರೋಗ್ಯದ ಸಮಸ್ಯೆಗೆ ಮತ್ತು ವಿಷವೈದ್ಯ, ನಾನು ವಿಷವೈದ್ಯವನ್ನು ಕೂಡ ಮಾಡ್ತೀನಿ. ಹಾವು, ಚೇಳು, ನಾಯಿ ಕಚ್ಚಿದ್ರೆ ಪ್ರತಿಯೊಂದು ಪ್ರಾಣಿ ಕಡಿತಕ್ಕೂ ಔಷಧಿಗಳನ್ನು ಕೊಡುವಂಥ ಒಂದು ಕಾಯಕವನ್ನು ನಾನು ಮಾಡ್ತಾಯಿದ್ದೀನಿ. ನನ್ನ ವಿಳಾಸ ಬಂದು ಬಸವನಹಳ್ಳಿ, ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ. ಮತ್ತು ದೂರವಾಣಿ ಸಂಖ್ಯೆ ಕೂಡ ಇದೇ, ನನ್ನ ಎಲ್ಲ ವಿಡಿಯೋಗಳಲ್ಲಿ ದೂರವಾಣಿ ಸಂಖ್ಯೆ ಬರುತ್ತೆ, ನೀವು ಸಂಪರ್ಕಿಸಬಹುದು. ಯಾವುದೇ ತುರ್ತು ಪರಿಸ್ಥಿತಿನಲ್ಲಿ ಕೂಡ, ಈಗ ಹಾವು ಕಚ್ಚಿದೆ ಅಂತಂದರೆ ನೀವು ತುರ್ತು ಪರಿಸ್ಥಿತಿನಲ್ಲಿ ಕರೆ ಮಾಡಿ ಸೊ ಔಷಧಿಯನ್ನು ಪಡಿಬೋದು. ಸೊ ನೀವು ಔಷಧಿ ತಗೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ನಾನು ಹೇಳಿರ್ತಕ್ಕಂಥ ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಂಡು ಬಂದರೆ ಜೀವದ ಯಾವುದೇ ಅಪಾಯ, ಜೀವಕ್ಕೆ ಯಾವುದೇ ಅಪಾಯ ಇರೋದಿಲ್ಲ. ದಯವಿಟ್ಟು ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಂಡು, ಫಸ್ಟ್ ಏಡ್ನ ಮಾಡಿಕೊಂಡು ದಯವಿಟ್ಟು ಅರ್ಧ ಗಂಟೆ ಒಳಗಡೆ ನೀವು ಇಲ್ಲಿ ಬರಬೇಕಾಗತ್ತೆ. ಸ್ನೇಹಿತರೆ, ಇವತ್ತು ಒಂದು ಅತ್ಯುತ್ತಮವಾದ ಒಂದು ಆರೋಗ್ಯದ ಸಮಸ್ಯೆ, ನಾವು ದುಶ್ಚಟಕ್ಕೆ ಒಳಗಾಗಿದ್ದರೆ, ಸಿಗರೇಟು ಒಂದು ದಿವಸಕ್ಕೆ ಎರಡು ಮೂರು ಪ್ಯಾಕ್ ಸಿಗರೇಟು ಸೇದುವಂಥವ್ರು ಇರ್ತಾರೆ, ಬೀಡಿ ಸೇದುವಂಥವ್ರು ಇರ್ತಾರೆ. ಇಂಥವ್ರಿಗೆ ನಾವು ಯಾವ ರೀತಿ, ಈಗ ನನಗೆ ಸಿಗರೇಟು ಬೀಡಿ ಸೇದಬಾರ್ದು ಅಂತ ನನಗೆ ಅನಿಸಿದಾಗ ನಾನೇ ಯಾವ ರೀತಿ ಬಿಡ್ಬೋದು, ಯಾವ ರೀತಿ ನಾನು ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಬಳಸಿ ಮನೆ ಮದ್ದನ್ನು ಮಾಡಿಕೊಂಡು ಯಾವ ರೀತಿ ನಾನು ಆ ದುಶ್ಚಟದಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮಾಡಬೇಕಾಗಿರೋದು ಇಷ್ಟೇ. ಮೆಂತ್ಯ ನಮಗೆಲ್ಲರಿಗೂ ಗೊತ್ತಿದೆ. ಮೆಂತ್ಯ ಮೆಂತ್ಯ ಬಂದು ಪರಮ ಔಷಧಿ. ಎಲ್ಲ ಸರ್ವೇ ಸಾಮಾನ್ಯವಾಗಿ ತುಂಬ ಔಷಧಿಗಳಿಗೆ ಇದನ್ನು ನಾವು ಮೆಂತ್ಯವನ್ನು ಬಳಸ್ತೀವಿ. ಮೆಂತ್ಯವನ್ನು ಸಾಯಂಕಾಲ ನೀರಿನಲ್ಲಿ ಉನಿ ಹಾಕಬೇಕು. ಒಂದು ಅರ್ಧ ಇಡಿಯಷ್ಟು ಅರ್ಧ ಇಡಿಯಷ್ಟು ಮೆಂತ್ಯವನ್ನು ನೀರಿನಲ್ಲಿ ರಾತ್ರಿ ಉನಿ ಹಾಕಿ ಬೆಳಿಗ್ಗೆ ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಸೋಸ್ಕೊಂಡು ಎತ್ಕೊಳ್ಳಿ. ನೀರನ್ನು ಚೆಲ್ಲಿ ಚೆಲ್ಲಿ ಆದಮೇಲೆ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿನಲ್ಲಿ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಅದರ ಜೊತೆಗೆ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಬೇಕು. ಒಂದು ಎರಡು ಸ್ಪೂನು ಜೇನುತುಪ್ಪವನ್ನು ಹಾಕಿ, ಶುಗರ್ ಇರುವಂಥವ್ರು ಜೇನುತುಪ್ಪವನ್ನು ಬಳಸಬೇಡಿ, ಹಾಗೆ ಅದನ್ನು ಸೇವಿಸಬೇಕಾಗುತ್ತೆ. ಶುಗರ್ ಇಲ್ಲದೆ ಇರ್ತಕ್ಕಂಥವ್ರು ಜೇನುತುಪ್ಪವನ್ನು ಬಳಸಿ, ಜೇನುತುಪ್ಪವನ್ನು ಬಳಸಿ ಅದು ನುಣ್ಣಗೆ ಪೇಸ್ಟ್ ಮಾಡಬೇಕು. ಎರಡನ್ನು ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸಬೇಕು ಬೆಳಗ್ಗೆ.
ಅರ್ಧ ಇಡೀ ಮೆಂತ್ಯ ಮತ್ತು ಎರಡು ಸ್ಪೂನು ಶುದ್ಧವಾದ ಜೇನುತುಪ್ಪವನ್ನು ಎರಡನ್ನೂ ಪೇಸ್ಟ್ ಮಾಡಿಕೊಂಡು, ನುಣ್ಣಗೆ ಹರಿದು ಪೇಸ್ಟ್ ಮಾಡಿಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಇದೇ ರೀತಿ ಸ್ನೇಹಿತರೆ, ಬೆಳಿಗ್ಗೆ ಉನಿ ಹಾಕಿ ಮತ್ತು ರಾತ್ರಿ ಕೂಡ ಇದನ್ನು ಸೇವಿಸಬೇಕು. ರಾತ್ರಿ ಉನಿ ಹಾಕಿ ಬೆಳಿಗ್ಗೆ ಸೇವಿಸ್ತೀವಿ, ಮತ್ತು ಬೆಳಿಗ್ಗೆ ಉನಿ ಹಾಕಿ ರಾತ್ರಿ ಕೂಡ ಇದನ್ನು ಸೇವಿಸಬೇಕು. ಯಾರು ಧೂಮಪಾನದ ದುಶ್ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ಯಾರು ಅದರ ಅಭ್ಯಾಸವನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವರು ದಯವಿಟ್ಟು ಈ ಒಂದು ಮನೆಮದ್ದನ್ನು ಮಾಡಿ ಈ ದುಶ್ಚಟದಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಅತಿ ಹೆಚ್ಚಿನ ಚಿಕಿತ್ಸೆಗೆ ಸಂಪೂರ್ಣವಾಗಿ ನಿಮಗೆ ಬಿಡಲೇಬೇಕು, ಇದರಿಂದ ಆಗಿಲ್ಲ, ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು, ಹೆಚ್ಚಿನ ಮಾಹಿತಿ ಬೇಕಂದರೆ ದಯವಿಟ್ಟು ಬನ್ನಿ. ಸೊ ನೀವು ಧೂಮಪಾನ ಮತ್ತು ಮದ್ಯಪಾನ ಮಾಡ್ತಕ್ಕಂಥವ್ರಿಗೆ ನಮ್ಮಲ್ಲಿ ಔಷಧಿಯನ್ನು ಕೊಡಲಾಗುತ್ತೆ. ದಯವಿಟ್ಟು ನಮ್ಮ ಆಶ್ರಮದ ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಅರ್ಥ ಆಗದಿರೋ ವಿಷಯ ಇದ್ದರೆ ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸ್ಕೊಡಿ ಅಂತ, ಮತ್ತು ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.